ನಾಡಿನ ಪ್ರೀತಿಯ ಕವಿ ನಾಡೋಜ ಡಾಕ್ಟರ್ ಸಿದ್ಧಲಿಂಗಯ್ಯನವರನ್ನು ನಾವು ಕಳೆದುಕೊಂಡು 3 ವರ್ಷಗಳಾಗಿದೆ. ಆ 3 ವರ್ಷಗಳ ನೆನಪಿಗೆ ಈ ಕಾರ್ಯಕ್ರಮವನ್ನು ಸಿದ್ಧಲಿಂಗಯ್ಯನವರ ಹೆಸರಿನ ಪ್ರತಿಷ್ಠಾನ ಅತ್ಯಂತ ಗೌರವದಿಂದ ಆಯೋಜಿಸಿದೆ. ಅವರನ್ನು ಕಳೆದುಕೊಂಡ ಈ 3 ವರ್ಷಗಳ ಅವಧಿಯಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ ಅಲ್ಲಿ ಇಲ್ಲಿ ನಾನು ಮಾತನಾಡ್ತಾನೆ ಬಂದಿದ್ದೆ. ಅದರ ಜೊತೆಗೆ ಅವರು ಜೀವಂತವಾಗಿದ್ದದ್ದು 67 ವರ್ಷಗಳು. ಈ 67 ವರ್ಷಗಳಲ್ಲಿ 42 ವರ್ಷಗಳ ಅಖಂಡವಾಗಿರುವಂಥ ಒಡನಾಟ ಸಿದ್ಧಲಿಂಗಯ್ಯನವರ ಜೊತೆಗೆ ನನಗಿತ್ತು. ಆರಂಭದಲ್ಲಿ 1971ರಲ್ಲಿ ಸರ್ಕಾರಿ ಕಲಾ ಕಾಲೇಜಿಗೆ ಪದವಿ ಪೂರ್ವ ತರಗತಿಗೆ ನಾನು ಸೇರಿಕೊಂಡಾಗ ಅವರು 2ನೇ ವರ್ಷದ BA honours ವಿದ್ಯಾರ್ಥಿಯಾಗಿದ್ದರು. ಅಲ್ಲಿ ವಿದ್ಯಾರ್ಥಿ ಸಂಘದಲ್ಲಿ ಕಾರ್ಯದರ್ಶಿಯಾಗಿ, ಸಂಘಟನಾ ಕಾರ್ಯದರ್ಶಿ, ಲಲಿತ ಕಲಾ ಕಾರ್ಯದರ್ಶಿಯಾಗಿ ಬಹಳ ಉತ್ಸಾಹದಿಂದ ಕೆಲಸ ಮಾಡಿದರು. ಇದಕ್ಕೆ ಅವರಿಗೆ ಪ್ರೇರೇಪಣೆಯನ್ನು ಕೊಟ್ಟಿದ್ದು ಬೇರೆ ಬೇರೆ ಕಾಲೇಜುಗಳಿಗೆ ಹೋಗಿ ಕನ್ನಡ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರು ಗೆದ್ದು ತಂದಂಥ ಪದಕಗಳು ಅವತ್ತಿನ ಪ್ರಾಂಶುಪಾಲರ ಕೊಠಡಿಯಲ್ಲಿ ಪ್ರಾಂಶುಪಾಲರ ಎಡಕ್ಕೆ ಮತ್ತು ಬಲಕ್ಕೆ ಎಷ್ಟು ತುಂಬಿದ್ದು ಅಂತ ಅಂದರೆ ನೋಡಿದಾಗ ನಮ್ಗೆ ಆಶ್ಚರ್ಯ ಆಗುತ್ತೆ. ಇವತ್ತಿನಂತೆ ಅವತ್ತು ಪ್ರಾಂಶುಪಾಲರುಗಳನ್ನು ಸುಲಭವಾಗಿ ಭೇಟಿಯಾಗೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಏನೋ ಸಹಿ ಮಾಡೋದಕ್ಕೋಸ್ಕರ ನಮ್ಮ ಸಂಕಟಗಳನ್ನು ನಿವೇದಿಸಿಕೊಳ್ಳೇಬೇಕಾದಂಥ ಅನಿವಾರ್ಯ ಸಂದರ್ಭದಲ್ಲಿ ಅಲ್ಲಿಗೆ ಹೋದಾಗ ಅವುಗಳನ್ನೆಲ್ಲ ನಾವು ನೋಡ್ತಾ ಇದ್ವಿ. ಅದರ ಬಗ್ಗೆ ಗೊತ್ತಿದ್ದಂಥ ಗೆಳೆಯರು ಸಿದ್ಧಲಿಂಗಯ್ಯನವರು, ಕೆಲವರು ಅವರ ಸಹಪಾಠಿಗಳ ಜೊತೆಯಲ್ಲಿ ಕಲ್ಲೂರು ಮೇಘರಾಜ ಇತ್ಯಾದಿ ಇತ್ಯಾದಿಗಳು, ಅಗ್ರಹಾರ ಕೃಷ್ಣಮೂರ್ತಿ, DR Nagaraju ಇಂಥವರ ಜೊತೆಗೂಡಿ ರಾಜ್ಯದಾದ್ಯಂತ ನಡೆಯುತ್ತಿದ್ದಂಥ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಸಿದ್ಧಲಿಂಗಯ್ಯನವರು ಬಂದಿದ್ದಾರೆ ಅಂತ ಅಂದರೆ ಎದುರಾಳಿಗಳಿಗೆ ಎದೆ ನಡುಕ ಶುರುವಾಗ್ತಾ ಇತ್ತು. ಕೆಲವರು ಸಿದ್ಧಲಿಂಗಯ್ಯನವರು ಇದ್ದ ಮೇಲೆ ನಮಗೆ ಬಹುಮಾನ ಸಿಗಲ್ಲ ಅಂತ ಹೇಳಿ ಅವರ ಪಾತ್ರವನ್ನು ನಿರ್ವಹಿಸದೇ ಹೋಗ್ತಾ ಇದ್ದಂಥ ಸಂದರ್ಭಗಳು ಕೂಡ ಇರ್ತಾ ಇತ್ತು. ಇಂಥ ಸಿದ್ಧಲಿಂಗಯ್ಯನವರನ್ನ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ನಾನು 3 ವರ್ಷಗಳ ಹಿರಿಯ ವಿದ್ಯಾರ್ಥಿಯಾಗಿ ಅವರ ಚಟುವಟಿಕೆಗಳು, ಉತ್ಸಾಹದಿಂದ ಮಾತನಾಡ್ತಾ ಇದ್ದಿದ್ದು ಇವುಗಳನ್ನ ಗಮನಿಸ್ತಾ ಇದ್ದೆ, ದೂರದ ನೋಟ.
ಭೂಸಾ ಚಳವಳಿ ಪ್ರಾರಂಭವಾದಂಥ ಸಂದರ್ಭದಲ್ಲಿ ಅದರ ನೇತೃತ್ವವನ್ನು ವಹಿಸಿಕೊಂಡು ಅಲ್ಲಿನ ವಿರೋಧಿ ವಿದ್ಯಾರ್ಥಿಗಳ ಜೊತೆಯಲ್ಲಿ ಅವರು ಹೇಗೆ ಹೋರಾಟವನ್ನು ನಡೆಸಿದ್ರು, ಎಂಥ ಸಂಕಟವನ್ನು ಅನುಭವಿಸಬೇಕಾಗಿ ಬಂತು, ದೈಹಿಕವಾಗಿರುವಂಥ ಹಲ್ಲೆಗೆ ಒಳಗಾಗಬೇಕಾಗಿ ಬಂತು, ಪೊಲೀಸ್ ಠಾಣೆಗಳಿಗೆ ಹೋಗ್ಬೇಕಾಗಿ ಬಂತು, ಇತ್ಯಾದಿ ಇತ್ಯಾದಿಗಳನ್ನೆಲ್ಲವನ್ನೂ ಕೂಡ ನಾನು ಕಣ್ಣಾರೆ ಕಂಡಂಥ. ಆನಂತರದಲ್ಲಿ 76ರಲ್ಲಿ ನಾನು ಕನ್ನಡ ಅಧ್ಯಯನ ಕೇಂದ್ರಕ್ಕೆ ಕನ್ನಡ MA ಅಧ್ಯಯನಕ್ಕೆ ಸೇರಿಕೊಳ್ಳುವಂಥ ಸಂದರ್ಭದಲ್ಲಿ ಅವರು ತಮ್ಮ ಕನ್ನಡ MA ವಿದ್ಯಾಭ್ಯಾಸವನ್ನು ಮುಗಿಸಿ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದರು. ಆಗ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದಂಥವರು ಕೂಡ ಕಡ್ಡಾಯವಾಗಿ ಒಂದು ಸೆಮಿಸ್ಟರು ತರಗತಿಯನ್ನು ತೆಗೆದುಕೋಬೇಕಾಗಿತ್ತು. ನಮಗೆ 4ನೇ ಸೆಮಿಸ್ಟರಲ್ಲಿ ಜಾನಪದವನ್ನು ಬೋಧಿಸಿ ಗುರುಗಳು ಕೂಡ. ಆನಂತರದ ದಿನಗಳಲ್ಲಿ MA ಮುಗಿಸಿ ನಾನು ಉದ್ಯೋಗ ಹಿಡಿದಾದ ಮೇಲೆ ಅವರ ಒಡನಾಟ ಪ್ರಾರಂಭ ಆಯ್ತಲ್ಲ, ಅದು 3 ವರ್ಷಗಳ ಹಿಂದಿನ ಜೂನ್ 11ನೇ ತಾರೀಕು ಅಲ್ಲಿವರೆಗೂ ಕೂಡ ನಿರಂತರವಾಗಿ ನಡ್ಕೊಂಡು ಬಂತು. ಇಂಥ ಒಡನಾಟವನ್ನು ನಾನು ಇಟ್ಕೊಂಡು ಅವರ ಜೊತೆಯಲ್ಲಿ ಕಾಲ ಕಳೆದಂಥ ನೆನಪುಗಳು ಎಷ್ಟರ ಮಟ್ಟಿಗೆ ತಲೆ ಒಳಗಡೆ, ಹೃದಯದೊಳಗಡೆ ಶೇಖರವಾಗಿವೆ ಅಂತ ಅಂದರೆ ಅವುಗಳನ್ನೆಲ್ಲ ಬರೆದರೆ ಹಲವು ಪುಸ್ತಕಗಳಾಗಬಹುದು. ನಾವೆಲ್ಲ ಬೇರೆ ಬೇರೆ ಪ್ರಾಪಂಚಿಕವಾಗಿರುವಂಥ ಹಲ್ಲಂಡೆಗಳಲ್ಲಿ ಸಿಕ್ಕಾಕೊಂಡು ನಿಜವಾಗಿ ಬರೀಲೇಬೇಕಾದಂಥ ನೆನಪುಗಳು, ಬೇರೆಯವರಿಗೆ ಅನುಭವ ಆಗಿರೋಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು ಇತ್ಯಾದಿಗಳನ್ನೆಲ್ಲವನ್ನೂ ಕೂಡ ಬರೆಯೋಣ ಬರೆಯೋಣ ಅಂತ ಮುಂದಕ್ಕೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು 8-10 ವರ್ಷಗಳ ಒಡನಾಟವನ್ನು ಇಟ್ಕೊಂಡಿದ್ದಂಥ ಮುದಲ್ ವಿಜಯ್ ಗುರುಗಳ ಬಗ್ಗೆ ಎಷ್ಟು ಪ್ರೀತಿಯನ್ನು ಇಟ್ಕೊಂಡಿದ್ರು, ಎಷ್ಟು ಗೌರವವನ್ನು ಇಟ್ಕೊಂಡಿದ್ರು, ಎಷ್ಟು ಅಭಿಮಾನವನ್ನು ಇಟ್ಕೊಂಡಿದ್ರು. ಗುರುಗಳು ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ಬೇಕಾದ್ರೆ, ಪುಸ್ತಕಗಳನ್ನು ಕೊಳ್ಳುವುದಕ್ಕೆ ಮಳಿಗೆಗೆ ಹೋಗಬೇಕಾದ್ರೆ, ಪ್ರವಾಸ ಹೋಗಬೇಕಾದ್ರೆ, ಯಾರಾದರೂ ಹಿರಿಯ ಗೆಳೆಯರನ್ನು ಭೇಟಿ ಮಾಡೋದಕ್ಕೆ ಹೋಗಬೇಕಾದ್ರೆ ಮೊದಲು ಅವ್ರಿಗೆ ಹೊಳಿತಾ ಇದ್ದಿದ್ದು, ಮುದಲ್ ವಿಜಯ್ ನೀವು ಬಿಡುವಾಗಿದ್ರೆ ದಯವಿಟ್ಟು ಬನ್ನಿ, ಇಂಥ ಕಡೆ ಹೋಗಿ ಬರೋಣ. ಮುದಲ್ ವಿಜಯ್ ಅವರು ನೇರವಾಗಿ ಗುರುಗಳಿಂದ ಪಾಠ ಕೇಳಿದಂಥವರಲ್ಲ. ಇದಕ್ಕೆ ಮುಂಚೆ ವಿಜಯ್ ಬಗ್ಗೆ ಎರಡು ಮಾತುಗಳನ್ನು ಹೇಳಬೇಕು. ಅವರದು ತಮಿಳು ಮಾತೃಭಾಷಿಕ ಕುಟುಂಬ. ತಮಿಳು ಮಾತೃಕ ಭಾಷಿಕ ಕುಟುಂಬದ ಅವರ ತಾಯಿ ಅಪಾರವಾದಂಥ ಕನ್ನಡ ಪ್ರೇಮಿ. ತನ್ನ ಮಗನಿಗೆ ಅವರು ಚಿಕ್ಕಂದಿನಲ್ಲೇ ಕನ್ನಡತನವನ್ನು ಧಾರೆ ಎರೀತಾರೆ. ನೋಡಪ್ಪ, ನಾವು ಹೊರಗಡೆಯಿಂದ ಕರ್ನಾಟಕಕ್ಕೆ ಬಂದಂಥವರು, ಇಲ್ಲಿ ನೆಲೆಸಿದ್ದೀವಿ, ಕನ್ನಡಿಗರ ಪ್ರೀತಿಯಿಂದ ಅವರು ತೋರುತ್ತಿರುವಂಥ ಔದಾರ್ಯದಿಂದ ನಾವು ಬದುಕನ್ನು ರೂಪಿಸ್ಕೊಂಡಿದ್ದೀವಿ.
ಆದ್ರಿಂದ ನೀನು ಕನ್ನಡದಲ್ಲೇ ಓದಬೇಕು ಮತ್ತು ಕನ್ನಡದಲ್ಲೇ ಬರೀಬೇಕು. ತಾಯಂದಿರು ಈ ಥರನಾಗಿರುವಂಥ ವ್ರತವನ್ನು ತಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಕೊಟ್ಟಿದ್ದಾದರೆ ನಾವು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಬಳಸಿ ಅಂತ ಗೋಳಾಡಬೇಕಾದಂಥ, ಹೋರಾಟ ಮಾಡಬೇಕಾದಂಥ ಅಗತ್ಯ ಇಲ್ಲ. ಆದ್ರಿಂದ ನಾವು ತಾಯಂದಿರಿಗೆ ತಮ್ಮ ತಮ್ಮ ಮನೆಯಲ್ಲಿ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಈ ಕನ್ನಡದ ದೀಕ್ಷೆಯನ್ನು, ಕನ್ನಡದ ವ್ರತವನ್ನು ಕೊಟ್ಟರೆ ಆ ಮಕ್ಕಳು ಕನ್ನಡತನವನ್ನು ಎಷ್ಟರ ಮಟ್ಟಿಗೆ ಮೈಗೂಡಿಸ್ಕೊಳ್ತಾರೆ ಎನ್ನುವುದಕ್ಕೆ ಉದಾಹರಣೆಯಾಗಿರುವಂಥವರು ಮುದಲ್ ವಿಜಯ್. ಮುದಲ್ ವಿಜಯ್ ಆಕಸ್ಮಿಕವಾಗಿ ಸಿದ್ಧಲಿಂಗಯ್ಯನವರ ಸಂಪರ್ಕಕ್ಕೆ ಬಂದ ಮೇಲೆ, ಅವರ ಪ್ರೀತಿಯ ಮಳೆಯಲ್ಲಿ ಮಿಂದಾದ ಮೇಲೆ, ನಾನಿನ್ನು ಮುಂದೆ ಏನಿದ್ರೂ ಕೂಡ ಗುರುಗಳ ಮಾರ್ಗದರ್ಶನವನ್ನೇ ಪಡೆಯಬೇಕು ಅಂತ ನಿರ್ಧಾರ ಮಾಡಿ, ಸಂಕಲ್ಪ ಮಾಡಿ ನಿರಂತರವಾದಂಥ ಒಡನಾಟವನ್ನು ಇಟ್ಕೊಂಡ್ರು. ಅವರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೋ ಅಲ್ಲೆಲ್ಲ ಇವರೂ ಕೂಡ ಹೋಗುವ, ದೊಡ್ಡ ದೊಡ್ಡ ಸಾಹಿತಿಗಳನ್ನು ಭೇಟಿ ಮಾಡುವಂಥ, ವಿಧಾನಸೌಧಕ್ಕೆ ಹೋಗುವಂಥ ಮತ್ತು ಆಳ್ವಾಸ್ ನುಡಿಸಿರಿಯಲ್ಲಿ ಭಾಗವಹಿಸುವಂಥ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸುವಂಥ, ಸಿದ್ಧಲಿಂಗಯ್ಯನವರು ಅಧ್ಯಕ್ಷರಾಗಿದ್ದಂಥ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಹೋಗುವಂಥ, ಕನ್ನಡ ಪುಸ್ತಕ ಪ್ರಾಧಿಕಾರಕ್ಕೆ ಹೋಗುವಂಥ, ಈ ಎಲ್ಲವನ್ನೂ ಕೂಡ ಅವರ ನಿಕಟ ಸಂಪರ್ಕದಲ್ಲಿ ನೋಡಿ ಕೇಳಿ ಅನುಭವಿಸಿದ್ರು. ಕೊನೆ ಕೊನೆಯ ದಿವಸಗಳಲ್ಲಿ ಸುಮಾರು ಒಂದು ವರ್ಷ ಮುದಲ್ ವಿಜಯ್ ಸಿದ್ಧಲಿಂಗಯ್ಯನವ್ರನ್ನ ಭೇಟಿ ಮಾಡೋಕ್ಕೆ ಅವರ ರಾಜರಾಜೇಶ್ವರಿ ನಗರದ ಬನವಾಸಿಗೆ ಹೋಗುವಂಥ ಸಂದರ್ಭದಲ್ಲಿ ನನ್ನನ್ನೂ ಗುರುಗಳೇ ಅಂತ ಭಾವಿಸ್ಕೊಂಡಿರುವಂಥ, ನನ್ನ ಮಾರ್ಗದರ್ಶನಕ್ಕಾಗಿ ಕಾತರಿಸುವಂಥ ಮುದಲ್ ವಿಜಯ್, ಸರ್ ಗುರುಗಳನ್ನ ಭೇಟಿ ಮಾಡಬೇಕಾಗಿದೆ, ಅಥವಾ ಅವ್ರು ಬನ್ನಿ ಅಂತ ಹೇಳಿದ್ದಾರೆ, ನಿಮ್ಮನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ, ಹೋಗೋಣ. ಆ ಒಂದು ವರ್ಷದಲ್ಲಿ ಎಷ್ಟು ಸಾರಿ ಮುದಲ್ ವಿಜಯ್ ನನ್ನನ್ನು ಕರ್ಕೊಂಡೋಗಿದ್ದಾರೆ ಅಥವಾ ನಾನು ಅವರನ್ನ ಕರ್ಕೊಂಡೋಗಿದ್ದೀನಿ, ಎಷ್ಟು ಸಮಯ ಸಿದ್ಧಲಿಂಗಯ್ಯನವ್ರ ಜೊತೆಯಲ್ಲಿ ನಾವು ಕಳೆದಿದ್ದೀವಿ. ಸುಮಾರು 30-40 ಸಾವಿರದಷ್ಟು ಪುಸ್ತಕಗಳನ್ನು ಅವರು ಸಂಗ್ರಹ ಮಾಡಿದ್ದಾರೆ. ಬಹುಶಃ ಈ ಸಂಗ್ರಹಕ್ಕೆ ಆದರ್ಶ ಅಥವಾ ಮಾದರಿ ಅಂತ ಅಂದರೆ ಡಾಕ್ಟರ್ BR Ambedkar ಅಂತ ಕಾಣಿಸ್ತದೆ. ಅಂಬೇಡ್ಕರ್ ಅವರ ಜೀವಂತವಾಗಿದ್ದಂಥ ದಿನಗಳಲ್ಲಿ ಸುಮಾರು 50,000 ಪುಸ್ತಕಗಳ ಸಂಗ್ರಹ ಅವರ ಬಳಿಯಲ್ಲಿ ಇತ್ತು. ಪುಸ್ತಕಗಳ ಸಹವಾಸವನ್ನು ಮಾಡಿ ಮಾಡಿ ಅಂತ ಅವರು ಮತ್ತೆ ಮತ್ತೆ ಹೇಳ್ತಾ ಇದ್ದಿದ್ದು, ಪುಸ್ತಕಗಳ ಸಹವಾಸವನ್ನು ಮಾಡಿ ಅಲ್ಲಿರುವಂಥ ಜ್ಞಾನವನ್ನು ನಿಮ್ಮ ತಲೆ ಒಳಗಡೆ ತುಂಬಿಕೊಂಡ್ರೆ ಯಾವ ಮೌಢ್ಯಗಳು ನಿಮ್ಮ ತಲೆ ಒಳಗಡೆ ಪ್ರವೇಶ ಮಾಡೋದಿಲ್ಲ, ಯಾವ ವಿಷಬೀಜಗಳು ನಿಮ್ಮ ಹೃದಯದಲ್ಲಿ ಬಿತ್ತನೆ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಓದಿ ಜ್ಞಾನಿಗಳಾಗಿ ಅನ್ನುವಂಥ ಕರೆಯನ್ನ ಕೊಡ್ತಾ ಇದ್ರು. ಬಹುಶಃ ಸಿದ್ಧಲಿಂಗಯ್ಯನವರು ಆದರ್ಶವನ್ನು ಇಟ್ಕೊಂಡಿದ್ರು ಅಂತ ಕಾಣಿಸ್ತದೆ. ಅಷ್ಟು ಸಂಖ್ಯೆಯ ಪುಸ್ತಕಗಳನ್ನು, ವೈವಿಧ್ಯಮಯವಾಗಿರುವಂಥ ಪುಸ್ತಕಗಳು, ಹಿಂದಿಯಲ್ಲಿರುವಂಥ ಪುಸ್ತಕಗಳು, ಇಂಗ್ಲೀಷ್ನಲ್ಲಿರುವಂಥ ಪುಸ್ತಕಗಳು, ಒಂದಲ್ಲ ಒಂದು ಸಾರಿ ಹೋದಾಗಲೂ ಕೂಡ ಅವರು ತಮ್ಮ ಗ್ರಂಥಾಲಯದಲ್ಲಿ ಕೂತ್ಕೊಂಡು ಯಾವುದಾದ್ರೂ ಪುಸ್ತಕವನ್ನು ನೋಡುವಂಥ, ಪುಸ್ತಕದಿಂದ ಟಿಪ್ಪಣಿ ಮಾಡಿಕೊಳ್ಳುವಂಥ ಕೆಲಸವನ್ನು ಅವರು ಮಾಡ್ತಾನೇ ಇದ್ರು. ಹೀಗಾಗಿ ಇಂಥ ಪುಸ್ತಕದ ಹುಚ್ಚನ್ನ, ಪುಸ್ತಕದ ಪ್ರೀತಿಯನ್ನ, ಪುಸ್ತಕದ ಪ್ರೇಮವನ್ನ, ಅಭಿಮಾನವನ್ನ ಇರಿಸ್ಕೊಂಡಿರುವಂಥ ಇರಿಸ್ಕೊಂಡಿದ್ದಂಥ ಸಿದ್ಧಲಿಂಗಯ್ಯನವರು ಬಳಸಿದ ಪುಸ್ತಕಗಳು, ಸಂಗ್ರಹಿಸಿದ ಪುಸ್ತಕಗಳು ಇವತ್ತು ಬಳಸಿಕೊಳ್ಳುವವರಿಗಾಗಿ ಕಾಯುತ್ತಿವೆ. ಹಿಂದೆ ಇಂಥದೇ ಸಂದರ್ಭದಲ್ಲಿ ಮಂತ್ರಿಗಳಾಗಿದ್ದವರು, ಶಾಸಕರಾಗಿದ್ದಂಥವರು ಬಂದರು. ಮುಂದಿನ ವರ್ಷ ಈ ಸಮಾರಂಭ ಸಿದ್ಧಲಿಂಗಯ್ಯ ಸ್ಮಾರಕ ಭವನದಲ್ಲಿಯೇ ನಡೆಯುತ್ತದೆ, ಅದರ ಸ್ವರೂಪ ಈ ರೀತಿಯಲ್ಲಿರ್ತದೆ. ನನಗೂ ಕೂಡ ಹೆಣ್ಣು ಮಕ್ಕಳಿದ್ದಾರೆ, ಮಾನಸ ಕೂಡ ನನಗೆ ಹೆಣ್ಣು ಮಗಳಿದ್ದಾಗೆ, ಇದನ್ನೆಲ್ಲವನ್ನೂ ಕೂಡ ನಾನೇ ಮುಂದೆ ನಿಲ್ಲಿಸಿ ಮಾಡ್ತೀನಿ ಎನ್ನುವಂಥ ಆಶ್ವಾಸನೆಯನ್ನು ಕೊಟ್ಟಿದ್ದು ನಿನ್ನೆಯೋ ಮೊನ್ನೆಯೋ ಅನ್ನೋ ರೀತಿಯಲ್ಲಿ ನಮ್ಮ ಕಿವಿಯಲ್ಲಿ ಮೊರೀತಾ ಇದೆ. ಅದು ರಾಜಕಾರಣಿಗಳು ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಈ ಥರನಾಗಿರುವಂಥ ಕಾರ್ಯಕ್ರಮಗಳಲ್ಲೂ ಕೂಡ ಎಷ್ಟು ಅಪವಿತ್ರವಾದಂಥ ಕೆಲಸವನ್ನು ಮಾಡ್ತಾರೆ. ಸಾವಿರಾರು ಜನ ಅದನ್ನು ಕೇಳಿಸ್ಕೊಂಡಿದ್ದಾರೆ, ಕೆಲವರಾದರೂ ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ. ಯಾವ ಕಾಳಜಿ ಇದೆ, ಯಾವ ಬದ್ಧತೆ ಇದೆ ಅಂತ ನಾವು ಪ್ರಶ್ನಿಸ್ತೀವಿ ಮಾತುಗಳ ಮೂಲಕ, ಭಾಷಣದ ಮೂಲಕ ಅಥವಾ ಬರಹದ ಮೂಲಕ. ಆದರೆ ಅವರನ್ನು ಇದೆಂದೂ ಕೂಡ ತಟ್ಟುವುದಿಲ್ಲ. ಇಂಥ ಸಂದರ್ಭದಲ್ಲಿ ಸಿದ್ಧಲಿಂಗಯ್ಯನವರ ಒಡನಾಟದ ನೆನಪುಗಳು ಅಂತ ನಾವು ಭಾವಿಸಿದ್ರು ಕೂಡ ಅದು ಒಡನಾಟದ ನೆನಪುಗಳನ್ನು ಮೀರಿದಂಥ ಒಂದು ಪುಸ್ತಕ. ಆದ್ದರಿಂದ ಒಡನಾಟದ ನೆನಪುಗಳು ಅಂತ ಅಂದ್ರೆ ಅದು ಈಗಾಗಲೇ ಸವಕಲಾಗೋಗ್ಬಿಟ್ಟಿರುವಂಥ ಒಂದು ಶಬ್ದ. ಬೇಕಾದಷ್ಟು ಜನ ಬೇಕಾದಷ್ಟವ್ರ ಬಗ್ಗೆ ಒಂದಷ್ಟು ಕಾಲವನ್ನು ಕಳೆದು ಇವೆಲ್ಲವೂ ಒಡನಾಟದ ನೆನಪುಗಳು ಅನ್ನೋ ರೀತಿಯಲ್ಲಿ ಅದನ್ನು ಚಿತ್ರಿಸಿದ್ದಾರೆ. ಆದರೆ ನಿಮಗೆ ಮತ್ತು ಸಿದ್ಧಲಿಂಗಯ್ಯನವರಿಗೆ ಇದ್ದದ್ದು ಕೇವಲ ಒಡನಾಟ ಅಲ್ಲ, ಅದು ಯಾಂತ್ರಿಕವಾಗಿರುವಂಥ ಸಂಬಂಧ ಅಲ್ಲ, ಆ ಥರನಾಗಿರುವಂಥ ಒಂದು ಆತ್ಮೀಯತೆ ನಿಮ್ಮ ನಡುವೆ ಇದ್ದದ್ದನ್ನು ನಾನೇ ಗಮನಿಸಿದ್ದೀನಿ. ಆದ್ರಿಂದ ಅದಕ್ಕಿಂತ ಮಿಗಿಲಾಗಿರುವಂಥ, ಅದಕ್ಕಿಂತ ವಿಶೇಷವಾದಂಥ, ಅದಕ್ಕಿಂತ ಅರ್ಥಪೂರ್ಣವಾದಂಥ, ಅದಕ್ಕಿಂತ ಮಹತ್ವವಾದಂಥ ಒಂದು ಸಂಬಂಧ ಇದು ಮೈತ್ರಿ. ಆದರೆ ಬರೀ ಮೈತ್ರಿ ಅಲ್ಲ, ಇದು ಮಧುರ ಮೈತ್ರಿ. ಈ ಥರನಾಗಿರುವಂಥ ಆಲೋಚನೆ ಹಿನ್ನೆಲೆಯಲ್ಲಿ ಸಿದ್ಧಲಿಂಗಯ್ಯ ಮಧುರ ಮೈತ್ರಿ ಎನ್ನುವಂಥ ಒಂದು ಪುಸ್ತಕ ಇವತ್ತು ಲೋಕಾರ್ಪಣೆಯಾಗಿದೆ. ಸುಮಾರು 156 ಪುಟಗಳ ಪುಸ್ತಕ, 27 ಲೇಖನಗಳು ಇದರಲ್ಲಿದೆ. ಆ 27 ಲೇಖನಗಳು ಅವರ ನೆನಪಿನ ಒರತೆ ಉಕ್ಕಿದ ಹಾಗೆ ಎಲ್ಲೆಲ್ಲಿಂದಲೋ ಪ್ರಾರಂಭ ಆಗ್ತದೆ, ಹೇಗೇಗೋ ಮುಂದುವರಿಯುತ್ತದೆ, ಯಾರ್ಯಾರು ಇದಕ್ಕೆ ಜೊತೆಯಲ್ಲಿ ಸೇರ್ಕೊಂಡ್ರು ಅವರ ಹೆಸರನ್ನೆಲ್ಲ ಉಲ್ಲೇಖಿಸ್ತದೆ ಮತ್ತು ಎಲ್ಲಿಯೋ ಅದು ಅಂತ್ಯವಾಗುತ್ತದೆ. ಆದರೆ ಎಲ್ಲ 27 ಲೇಖನಗಳಲ್ಲಿ ಸಾಮಾನ್ಯವಾಗಿರುವಂಥ ಒಂದು ಸಂಗತಿ ಅಂತಂದ್ರೆ, ಬಹಳ ಖುಷಿಯಿಂದ ಮೊದಲು ವಿಜಯ್ ಅದನ್ನು ಪ್ರಾರಂಭ ಮಾಡ್ತಾರೆ. ಯಾವುದೋ ಒಂದು ಸಮ್ಮೇಳನಕ್ಕೆ ಹೋಗಿದ್ದು, ಅಥವಾ ಪುಸ್ತಕ ಮಳಿಗೆಗೆ ಭೇಟಿ ಕೊಟ್ಟದ್ದು, ಯಾವುದೋ ಒಂದು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿದ್ದು, ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದು ಇತ್ಯಾದಿ ನೆನಪುಗಳನ್ನ ಪ್ರಾರಂಭದಿಂದ ಅವರು ಬಗೆಯುತ್ತಾ ಬಗೆಯುತ್ತಾ ಹೋಗ್ತಾರೆ. ಆ ಪ್ರಸಂಗ 2 ಪುಟಗಳಲ್ಲಿ, 3 ಪುಟಗಳಲ್ಲಿ, ಕೆಲವು ಸಾರಿ 5 ಪುಟಗಳಲ್ಲಿ ಮುಕ್ತಾಯ ಆಗ್ತದೆ. ಆದರೆ ಮುಕ್ತಾಯವಾದ ನಂತರದಲ್ಲಿ ಎಲ್ಲ 27 ಲೇಖನಗಳ ಕೊನೆಯ ಭಾಗ ವಿಷಾದಮಯವಾಗಿದೆ. ನನ್ನ ಬಗ್ಗೆ ಇಷ್ಟೆಲ್ಲ ಅಕ್ಕರೆ ತೋರಿಸ್ತಾ ಇದ್ದಂಥ, ಕಾಳಜಿ ತೋರಿಸ್ತಾ ಇದ್ದಂಥ, ಮಾರ್ಗದರ್ಶನ ಮಾಡ್ತಾ ಇದ್ದಂಥ, ಪ್ರೀತಿಯನ್ನ ಧಾರೆ ಎರೆಯುತ್ತಿದ್ದಂಥ ಗುರುಗಳು ನಮ್ಮ ಪಾಲಿಗೆ ಇಲ್ಲ ಇದು ಕಠೋರವಾಗಿರುವಂಥ ಒಂದು ಸತ್ಯ, ನಾವೆಲ್ಲ ನಮ್ಮನ್ನು ತಟ್ಟಿ ಮುಟ್ಟಿ ನಂಬಲೇಬೇಕಾಗಿರುವಂಥ ಸತ್ಯ. ಆದರೆ ಇದನ್ನು ನಂಬಬೇಕೋ ಬಿಡಬೇಕೋ, ಇದೊಂದು ಕೆಟ್ಟ ಕನಸು ಇರ್ಬೋದಾ? ಈ ಕೆಟ್ಟ ಕನಸು ಕೆಟ್ಟ ಕನಸೇ ಅಂತ ನನಗೆ ಮನವರಿಕೆ ಆಗ್ತದಾ ಅನ್ನುವಂಥ ಆಲೋಚನೆಯನ್ನು ಮಾಡಿಕೊಂಡು ಗುರುಗಳಿಲ್ಲದ ಈ ಪ್ರಪಂಚದಲ್ಲಿ ನಾನಾದರೂ ಯಾಕಿರಬೇಕು, ಈ ರೀತಿಯ ಅರ್ಥ ಬರುವಂಥ ಸಾಲುಗಳೊಂದಿಗೆ ಅವರು ಅದನ್ನು ಮುಕ್ತಾಯಗೊಳಿಸ್ತಾರೆ. ಅಂದರೆ ಗುರುಗಳು
ಎಸ್.
ಇಹಲೋಕದ ವ್ಯಾಪಾರವನ್ನು ಮುಗಿಸಿದ ಸಂದರ್ಭದಲ್ಲಿ ಮೊದಲು ವಿಜಯ್ ಎಷ್ಟು ಮಾನಸಿಕವಾದಂಥ ಖಿನ್ನತೆಗೆ ಒಳಗಾಗಿದ್ದರು ಅಂತ ಅಂದರೆ, ಈ ಖಿನ್ನತೆಯಿಂದ ಹೊರಗಡೆ ಬರದೇ ಇದ್ದರೆ ಅವರ ಮಾನಸಿಕವಾಗಿರುವಂಥ ಆರೋಗ್ಯದ ಮೇಲೆ, ದೈಹಿಕವಾಗಿರುವಂಥ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು.
ವೆಂಕಟಗಿರಿ ತಗೊಂಡಿಲ್ಲ. ವೆಂಕಟಗಿರಿ ಗೌಡ, ವೆಂಕಟಗಿರಿ ಗೌಡ ಸ್ಮಾರಕ ಸಭಾಂಗಣ.
ಯಾವುದೋ ಒಂದು ಉದ್ಯೋಗ, ತನ್ನದೇ ಆಗಿರುವಂಥ ಸಂಸಾರ, ಸಿದ್ಧಲಿಂಗಯ್ಯನವರಂತೆಯೇ ಬೇರೆ ಬೇರೆಯವರ ಜೊತೆಯಲ್ಲಿರುವಂಥ ಪ್ರೀತಿಯ ಒಡನಾಟ, ಇವೆಲ್ಲೋ ಒಂದು ಕಡೆ ನಿಲುಗಡೆಗೆ ಬರ್ತವೆ. ಆದ್ದರಿಂದ ಇವ್ರನ್ನೇನಾದರೂ ಮಾಡಿ ಮತ್ತೆ ಎಚ್ಚರಿಸುವ, ಮತ್ತೆ ಚೇತರಿಸಿಕೊಳ್ಳುವಂತೆ ಮಾಡುವ ಕೆಲಸ ನಮ್ಮದಾಗಿದೆ ಅಂತ ಹೇಳಿ ಅವರನ್ನು ಪ್ರೀತಿಯಿಂದ ಕೂರಿಸ್ಕೊಂಡು ಅವ್ರೇನೇನು ಹೇಳ್ತಾರೋ ಎಲ್ಲವನ್ನು ಕೇಳಿಸ್ಕೊಂಡು, ಅವ್ರು ಹೇಳ್ತಾ ಇರೋದ್ರಲ್ಲಿ ಬಹಳ ಮುಖ್ಯವಾಗಿರುವಂಥ ಮಾತು. ಅನೇಕ ಸಾರಿ ಇಂಥವುಗಳನ್ನೆಲ್ಲ ನಂಬಬೇಕೋ ಬಿಡಬೇಕೋ, ವಿಚಿತ್ರವಾದರೂ ಸತ್ಯ ಅಂತೀವಲ್ಲ, ಆ ಥರನಾಗಿರುವಂಥ ಸತ್ಯ. ಗುರುಗಳು ಆಗಾಗ ನನ್ನ ಕನಸಿಗೆ ಬರ್ತಾರೆ, ನನ್ನ ದುಃಖಕ್ಕೆ, ನಾನು ಅನುಭವಿಸ್ತಾ ಇರುವಂಥ ಸಂಕಟಕ್ಕೆ, ನನ್ನ ಒಳಗಡೆ ಇರುವಂಥ ಎದೆಗುದಿಗೆ ಏನೋ ಒಂದು ಸಮಾಧಾನವನ್ನು ಹೇಳಿದಾಗ ಆಗ್ತದೆ, ಸಾಂತ್ವನವನ್ನು ಹೇಳ್ದಂಗೆ ಆಗ್ತದೆ. ಒಂದು 5-6 ನಿಮಿಷಗಳಲ್ಲಿ ಈ ಕನಸು ಮುಕ್ತಾಯವಾಗ್ತದೆ. ಮಾರು ದಿವಸ ಮತ್ತಷ್ಟು ಆತ್ಮವಿಶ್ವಾಸದಿಂದ ಗುರುಗಳು ನಮ್ಮ ಎದುರುಗಡೆ ಜೀವಂತವಾಗಿಲ್ಲದೆ ಇದ್ರೂ ಕೂಡ ನಮ್ಮನ್ನು ಎಚ್ಚರಿಸುವಂಥ, ಜಾಗೃತಗೊಳಿಸುವಂಥ, ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಇದ್ದುಕೊಂಡು ಅವರು ಬಿಟ್ಟು ಹೋಗಿರುವಂತಹ ನೆನಪುಗಳೇನಿವೆ, ಆ ಮಧುರವಾಗಿರುವಂಥ ನೆನಪುಗಳೇನಿವೆ, ಅವರು ಮಾಡಿರುವಂಥ ಮಾರ್ಗದರ್ಶನ ಏನಿದೆ, ಇವೆಲ್ಲವನ್ನೂ ಕೂಡ ಆಧಾರವಾಗಿಸಿಕೊಂಡು ಬದುಕಬೇಕು ಅನ್ನುವಂಥ ನಿರ್ಣಯವನ್ನು ತೆಗೆದುಕೊಂಡಿದ್ರೂ ಆಗಾಗ ಅವರು ಹಂಬಲಿಸ್ತಾನೆ ಇರ್ತಾರೆ. ಮಗು ತಾಯಿಗಾಗಿ ಹಂಬಲಿಸುವಂತೆ ಸಿದ್ಧಲಿಂಗಯ್ಯನವರಿಗಾಗಿ ಈ ಮುದಲ್ ವಿಜಯ್ ಹಂಬಲಿಸ್ತಾನೆ ಇರುವಂಥದ್ದನ್ನು ನಾನು ಆಗಿಂದಾಗೆ ನೋಡ್ತಾನೆ ಇರ್ತೀನಿ. ಅದು ಮತ್ತೊಮ್ಮೆ ಖಿನ್ನತೆಗೆ ಜಾರದೇ ಇರಲಿ ಅನ್ನುವಂಥ ಕಾರಣಕ್ಕೆ ಸಾಂತ್ವನವನ್ನು ಹೇಳುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಆಮೇಲೆ ವಿಜಯ್ ಕುಮಾರ್ ಅವರ ಹೆಸರು ಇಲ್ಲಿವರೆಗೆ ಕವನ ಸಂಕಲನಗಳು ಮತ್ತು ಕಾದಂಬರಿಗಳು, ಲೇಖನ ಸಂಗ್ರಹಗಳನ್ನು ಸೇರಿ 10 ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ. 10 ಪುಸ್ತಕಗಳನ್ನು ಪ್ರಕಟ ಮಾಡಿರುವ ಮುದಲ್ ವಿಜಯ್, ನಮ್ಮ ಪಾಲಿನ ಮುದಲ್ ವಿಜಯ್ ಅವರ ಮೂಲ ಹೆಸರು ವಿಜಯ್ ಕುಮಾರ್. ಒಂದ್ಸಾರಿ ಶೂದ್ರ ಶ್ರೀನಿವಾಸ್ ಅವರ ಮನೆಯಲ್ಲಿ ಬ್ಯಾಡರಹಳ್ಳಿ ಶಿವರಾಜ್ ಅವರ ಜೊತೆಯಲ್ಲಿ ಲೋಕಾಭಿರಾಮ ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಏನ್ರಿ ಇದು ಬರೀ ವಿಜಯ್ ಕುಮಾರ್ ಅಂತ ಅಂದರೆ ಸಾವಿರಾರು ಜನ ವಿಜಯ್ ಕುಮಾರ್ ಇದ್ದಾರೆ, ನೀವು ಕವಿಗಳು ಬರೀತಾ ಇದ್ದೀರಿ, ಪುಸ್ತಕಗಳನ್ನು ಪ್ರಕಟಿಸ್ತಾ ಇದ್ದೀರಿ, ನೀವು ಪ್ರತ್ಯೇಕವಾದಂಥ ಒಂದು ಹೆಸರಿರ್ಬೇಕು.
ಆದ್ರಿಂದ ವಿಜಯ್ ಕುಮಾರ್ ಮುದಲ್ ಅಂತ ಇಟ್ಟರೆ ಚೆನ್ನಾಗಿರ್ತದೆ ಅಂತ ಹೇಳಿ ಆ ತಕ್ಷಣವೇ ಮುದಲ್ ವಿಜಯ್ಗೆ ಒಪ್ಪಿಗೆಯ ಮುದ್ರೆಯನ್ನು ಒತ್ತಬೇಕಾಗಿರುವಂಥವ್ರು ಗುರುಗಳಾದಂಥ ಸಿದ್ಧಲಿಂಗಯ್ಯನವರು. ಆದ್ರಿಂದ ಸಿದ್ಧಲಿಂಗಯ್ಯನವ್ರನ್ನ ಕೇಳಿಬಿಡ ಅಂತ ಅವ್ರಿಗೆ ಫೋನ್ ಮಾಡ್ತಾರೆ. ಸಿದ್ಧಲಿಂಗಯ್ಯನವರು ಕರೆಯನ್ನು ಸ್ವೀಕರಿಸಿ, ನೀವು ಹೇಳ್ತಾ ಇರುವಂಥ ಚೆನ್ನಾಗಿದೆ, ಕವಿಗೊಂದು ಕಾವ್ಯನಾಮ ಬೇಕು, ಒಂದು ವಿಭಿನ್ನವಾದಂಥ ಹೆಸರು ಬೇಕು, ಅವರದೇ ಆಗಿರುವಂಥ ಒಂದು ಅಸ್ಮಿತೆ ಇದೆಲ್ಲವೂ ಕೂಡ ಬೇಕು, ಆದ್ರಿಂದ ನೀವು ಇಟ್ಟಿರುವಂಥದ್ದು ಹೆಸರು ಸರಿಯಾಗಿದೆ, ಆದರೆ ಮುದಲ್ ವಿಜಯ್ ಕುಮಾರ್ ಅಂತ ಅಂದ್ರೆ ಸ್ವಲ್ಪ ಉದ್ದಾಗುತ್ತೆ, ವಿಜಯ್ ಕುಮಾರ್ ಮುದಲ್ ಅಂತಂದ್ರೂ ಸ್ವಲ್ಪ ಉಚ್ಚಾರಣೆ ಮಾಡೋದಕ್ಕೆ ಏನೋ ತೊಡಕಾಗುತ್ತೆ, ಆದ್ದರಿಂದ ಮುದಲ್ ಅನ್ನುವಂಥದ್ದು ಪ್ರಾರಂಭದಲ್ಲಿ ಬರಲಿ, ವಿಜಯ್ ಅನ್ನುವಂಥದ್ದು ಆಮೇಲೆ ಬರಲಿ ಅನ್ನುವಂಥ ತಿದ್ದುಪಡಿಯನ್ನು ಮಾಡ್ತಾರೆ. ಸಿದ್ಧಲಿಂಗಯ್ಯನವರು ಹೇಳಿದ ಮೇಲೆ ಎರಡನೇ ಸಾರಿ ಆಲೋಚನೆ ಮಾಡಬೇಕಾದಂಥ ಅಗತ್ಯ ಇಲ್ಲ ಅಂತ ಆ ಕ್ಷಣದಲ್ಲೇನೆ ಅವರು ಒಪ್ಕೊಳ್ತಾರೆ. ಇಂಥ ಒಂದು ಹೊಸನಾಮಕರಣವನ್ನ ಮಾಡಿದಕ್ಕೋಸ್ಕರ ನಾನೇ ಪಾರ್ಟಿಯನ್ನು ಕೊಡ್ತೀನಿ ಅಂತ ಸಿದ್ಧಲಿಂಗಯ್ಯನವರು ಘೋಷಣೆ ಮಾಡ್ತಾರೆ. ಯಾಕೆಂದ್ರೆ ವಿಜಯ್ ಸಂತೋಷ ಆಗ್ತಾ ಇದೆ, ಅಲ್ಲೆಲ್ಲ ಶೂದ್ರ ಶ್ರೀನಿವಾಸ್ ಇದ್ದಾರೆ ಅಂತ ಅಂದ್ರೆ ಒಂದು ಪಾರ್ಟಿ ಮಾಡಿ ಅಲ್ಲಿಯೇ ಈ ಸಂತೋಷವನ್ನು ಅನುಭವಿಸ್ಬೇಕು ಅಂತ. ಆದ್ರೆ ಆ ಪಾರ್ಟಿ ನಡೀಲಿಲ್ಲ ಅನ್ನುವಂಥದ್ದು ಬೇರೆ ವಿಚಾರ. ಹಾಗಾಗಿ ವಿಜಯ್ ಕುಮಾರ್ ಆಗಿದ್ದಂಥವರನ್ನ ಮುದಲ್ ವಿಜಯ್ ಅಂತ ಮಾಡಿ ಕರ್ನಾಟಕ ಕನ್ನಡ ಸಾರಸ್ವತ ಪ್ರಪಂಚಕ್ಕೆ ಅರ್ಪಿಸಿದಂಥವರು ಬಹಳ ಉತ್ಸಾಹದಿಂದ ಅವರು ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳಲ್ಲಿ ಆತ್ಮವಿಶ್ವಾಸದಿಂದ ಕೃತಿಗಳನ್ನು ರಚನೆ ಮಾಡೋದಕ್ಕೆ ಕಾರಣಕರ್ತರಾದಂಥವರು ಸಿದ್ಧಲಿಂಗಯ್ಯ ಗುರುಗಳು ಅನ್ನುವಂಥದ್ದನ್ನು ಅವರು ಪ್ರಾರಂಭದಲ್ಲೇನೆ ನೆನಪು ಮಾಡ್ಕೊಳ್ತಾರೆ. ಮತ್ತು ಮುದಲ್ ವಿಜಯ್ ಬರೆದಿರುವಂಥ ಮಧುರ ಮೈತ್ರಿ ಒಂದು ನೆಪ ಅಷ್ಟೇ. ಆದರೆ ಇಂಥ ಮಧುರ ಮೈತ್ರಿ ಎಂದು ಕರೆಯಬಹುದಾದಂಥ ಸಂಬಂಧಗಳು ವೇದಿಕೆ ಮೇಲೆ ಕೂತಿರುವಂಥ ಅತಿಥಿಗಳ ಬಳಿಯಲ್ಲೂ ಇದೆ, ವೇದಿಕೆ ಮುಂದೆ ಕೂತಿರುವಂಥ ಶಿಷ್ಯರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಶಿಷ್ಯರಾಗಿರ್ಬೋದು, ಆತ್ಮೀಯರಾಗಿರ್ಬೋದು, ಇವರೆಲ್ಲರ ಬಳಿಯಲ್ಲೂ ಕೂಡ ಈ ತೆರನಾಗಿರುವಂಥ ನೆನಪುಗಳಿವೆ. ಆದ್ರಿಂದ ಮುದಲ್ ವಿಜಯ್ ಮಾಡಿದ ಈ ಪ್ರಯತ್ನ ಏನಿದೆ, ಈ ಪ್ರಯತ್ನವನ್ನ ನಾವುಗಳೂ ಕೂಡ ಮುಂದುವರಿಸೋದಾದ್ರೆ ಬಹು ಆಯಾಮಗಳಲ್ಲಿ ಇಟ್ಟು ನೋಡಬೇಕಾದಂಥ ವ್ಯಕ್ತಿತ್ವವನ್ನು ಹೊಂದಿರುವಂಥ ಸಿದ್ಧಲಿಂಗಯ್ಯನವರು. ನೋಡಿ, ಅವ್ರು ಯಾವತ್ತೂ ಕೂಡ ಒಂದು ಹಿಡಿತಕ್ಕೆ ಸಿಕ್ಕದವರಲ್ಲ, ಇದನ್ನು ಗಮನಿಸ್ಬೋದು. ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಮಾತನಾಡಿದಾಗ, ವೆಂಕಟೇಶ್ ಅವರು ಮಾತನಾಡಿದಾಗ, ಜೋಗಿಲ ಸಿದ್ದರಾಜು ಕೆಲವು ವಿಚಾರಗಳನ್ನ ಹೇಳಿದಾಗ, ಕಾವಲಮ್ಮನವರು ಮಾತನಾಡಿದಾಗ, ಇವರೆಲ್ಲರೂ ಕೂಡ ಅವರ ಒಡನಾಟದ ಕೆಲವು ನೆನಪುಗಳನ್ನು ಹೊರಗಡೆ ಬಿಟ್ಟಿದ್ದಾರೆ. ಆದರೆ 100 ಜನ ಇಲ್ಲಿ ಮಾತನಾಡಿದ್ರು ಕೂಡ ಅವರು ಶಿಷ್ಯರೇ ಆಗಿರಲಿ, ಶಿಷ್ಯರೇ ಆಗಿರಲಿ, ಗುರುಗಳೇ ಆಗಿರಲಿ, ಅಥವಾ ಸ್ನೇಹಿತರೇ ಆಗಲಿ, ಪರಿಚಿತರಾಗಿರಲಿ, ಆತ್ಮೀಯರಾಗಿರಲಿ, ಅಥವಾ ಅವರಿಂದ ಉಪಕಾರವನ್ನು ಪಡೆದಂಥವರಾಗಿರಲಿ, ಇವರೆಲ್ಲರೂ ಕೂಡ ಇಂಥ ಸಾವಿರಾರು ನೆನಪುಗಳನ್ನು ಬಗೆಯುವುದಕ್ಕೆ ಸಾಧ್ಯವಿದೆ. ಆ ರೀತಿ ಮಾಡೋಕ್ಕೆ ಸಾಧ್ಯ ಆಗೋದಾದ್ರೆ ಅದು 100ಕ್ಕೆ 100ರಷ್ಟು ಅಲ್ಲದೆ ಇದ್ರೂ ಬಹು ಆಯಾಮಗಳಲ್ಲಿ ಸಿದ್ಧಲಿಂಗಯ್ಯನವರ ವ್ಯಕ್ತಿತ್ವವನ್ನು ಇಡೋದಕ್ಕೆ ಸಾಧ್ಯವಾಗ್ತದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇದರಲ್ಲಿ ಬಹಳ ಅಪರೂಪದ ಪ್ರಸಂಗಗಳು, ಬೇರೆ ಯಾರಿಗೂ ಆಗದೇ ಇರುವಂಥ ಬಹಳ ವಿಶಿಷ್ಟವಾಗಿರುವಂಥ ಅನುಭವಗಳು ಈ ಪುಸ್ತಕದಲ್ಲಿ ಮುದಲ್ ವಿಜಯ್ ತಂದಿದ್ದಾರೆ. ಅದರಲ್ಲಿ ಬಹಳ ಸ್ವಾರಸ್ಯಪೂರ್ಣವಾಗಿದೆ, ತಿಳಿಹಾಸ್ಯದಿಂದ ಕೂಡಿದೆ, ಕೆಲವು ಸಾರಿ ಗಂಭೀರವಾಗಿಯೂ ಕೂಡ ಇದೆ ಅಂತ ಅನ್ನಿಸುವಂಥ ಎರಡು ಪ್ರಸಂಗಗಳನ್ನು ನೆನಪು ಮಾಡಿಕೊಂಡು 2 ನಿಮಿಷದಲ್ಲಿ ನಾನು ಮಾತನ್ನು ಮುಗಿಸ್ತೀನಿ. ಒಂದು ಪ್ರಸಂಗ, ಬಾಲಮುರಳಿ ಕೃಷ್ಣ ಅವರಿಗೆ ಚೌಡಯ್ಯ ಮೆಮೋರಿಯಲ್ ಹಾಲು ಅಥವಾ ಇನ್ನೊಂದು ಸಭಾಂಗಣದಲ್ಲಿ ಒಂದು ಸನ್ಮಾನ ಇರ್ತದೆ. ಆ ಸನ್ಮಾನಕ್ಕೆ ಮುದಲ್ ವಿಜಯ್ ನೀವು ಬನ್ನಿ ಒಟ್ಟಿಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಆ ಸನ್ಮಾನದ ಸಂದರ್ಭದಲ್ಲಿ ನಿರೂಪಣೆ ಮಾಡ್ತಾ ಇದ್ದಂಥ ಒಬ್ಬ ಸುಂದರಾಂಗ ಯುವಕ ಅಲ್ಲಿಗೆ ಅತಿಥಿಯಾಗಿ ಬಂದಿರುವಂಥ ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಅವರ ಆರೋಗ್ಯ ಅಷ್ಟೇನು ಚೆನ್ನಾಗಿರಲಿಲ್ಲ. ಇಬ್ಬರು ಆ ಕಡೆ ಈ ಕಡೆ ಅವರನ್ನ ಹೆಗಲ ಮೇಲೆ ಕೈ ಹಾಕೊಂಡು ವೇದಿಕೆಗೆ ಕರ್ಕೊಂಡ್ ಬರ್ತಾರೆ. ಆಗ ಅವನು ಪರಿಚಯ ಮಾಡೋದು, ಪಾರ್ವತಮ್ಮನವರು ಅಂದರೆ ಸುಮ್ಮನೆ ಅಲ್ಲ, ಪಾರ್ವತಮ್ಮನವರು ಅಂದರೆ ಒಂದು ಪರ್ವತ ಇದ್ದ ಹಾಗೆ, ರಾಜ್ಕುಮಾರ್ ಅನ್ನುವಂಥ ಇನ್ನೊಂದು ಪರ್ವತ ಇದೆಯಲ್ಲ, ಆ ರಾಜ್ಕುಮಾರ್ ಎನ್ನುವಂಥ ಪರ್ವತಕ್ಕೆ ಅವರ ಜೀವನದಲ್ಲಿ ಏನೇನು ಯಶಸ್ಸುಗಳನ್ನು ಪಡೆದ್ರೋ ಅದಕ್ಕೆಲ್ಲ ಕಾರಣಕರ್ತರಾದಂಥ ಒಂದು ಪರ್ವತ ಈ ಪಾರ್ವತಮ್ಮನವರು. ಹೀಗೆ ಪ್ರಾರಂಭ ಮಾಡಿ ಕೇಳ್ತಾ ಇರುವಂಥವ್ರಿಗೆ ಪಾರ್ವತಮ್ಮನವರನ್ನ ಪರ್ವತದ ಜೊತೆಯಲ್ಲಿ ಹೋಲಿಸಿ ಮಾತನಾಡ್ತಾ ಇರುವಂಥದ್ದು ಇದೇನೋ ಬಹಳ ಕೆಟ್ಟದಾಗಿದೆಯಲ್ಲ ಅನ್ನಿಸುವಂಥ ಮಟ್ಟಕ್ಕೆ ಅದನ್ನು ತೆಗೆದುಕೊಂಡು ಹೋಗ್ಬಿಡ್ತಾರೆ. ಕೆಲವು ಸಾರಿ ನಿರೂಪಣೆ ಮಾಡ್ತಾ ಇರುವಂಥದ್ದು ಸಂದರ್ಭದ ಮಹತ್ವವನ್ನು ಅರ್ಥ ಮಾಡ್ಕೊಳ್ಳದೇನೆ ಎಂತೆಂಥ ಅತಿಥಿಗಳು ಕೂತಿದ್ದಾರೆ ಎನ್ನುವಂಥದ್ದನ್ನು ಪರಿಗಣಿಸ್ತೇನೆ, ಎಷ್ಟು ಅಧ್ವಾನವಾಗಿ ಮಾತಾಡ್ತಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಆಮೇಲೆ ಮುದೈಲ್ ವಿಜಯ್ ಕೇಳ್ತಾರೆ, ಏನು ಸರ್ ಪಾರ್ವತಮ್ಮನವ್ರನ್ನ ಪರ್ವತ ಪರ್ವತ ಅಂದರು, ರಾಜ್ಕುಮಾರ್ನ ಇನ್ನೊಂದು ಪರ್ವತ ಅಂದರು, ಈ ಎರಡು ಪರ್ವತಗಳು ಕನ್ನಡ ಸಿನಿಮಾ ಪ್ರಪಂಚಕ್ಕೆ ಕೊಟ್ಟಿರುವಂಥ ಕೊಡುಗೆ ಅಭೂತಪೂರ್ವವಾದದ್ದು ಅಂತ ಅಂದರು. ಪರ್ವತ ಅಂತ ಹೆಸರು ಬಳಸ್ತೇನೆ ಇದನ್ನೆಲ್ಲ ಹೇಳ್ಬೋದಾಗಿತ್ತಲ್ಲ. ನಿರೂಪಕರು ಕೆಲವು ಸಾರಿ ಈ ತೆರನಾಗಿರುವಂಥ ಹೋಲಿಕೆಗಳನ್ನು ಕೊಟ್ಬಿಟ್ರೆ ಬಹಳ ಅಪರೂಪದ ಮಾತುಗಳು ಅಂತ ಇದನ್ನು ತಿಳ್ಕೊಂಡು ಎದುರುಗಡೆ ಇರೋರೆಲ್ಲ ಖುಷಿಪಟ್ಟು ಚಪ್ಪಾಳೆ ಹೊಡಿತಾರೆ ಅನ್ನುವ ಭ್ರಮೆಯಲ್ಲಿರ್ತಾರೆ, ಅದಕ್ಕೋಸ್ಕರ ಈ ಥರ ಮಾಡ್ತಿರ್ತಾರೆ. ಆಮೇಲೆ ಅದಾದ ಮೇಲೆ ವಾಪಸ್ಸು ಕಾರ್ನಲ್ಲಿ ಬರ್ತಾ ಇರುವಾಗ ಅವರು ಇನ್ನೊಂದು ಪ್ರಸಂಗವನ್ನು ನೆನಪು ಮಾಡಿಕೊಡ್ತಾರೆ. ಆ ಪ್ರಸಂಗವನ್ನು ನೆನಪು ಮಾಡಿಕೊಡುವಾಗ ನೋಡಿ, ನಾನು ದಲಿತ ಸಂಘರ್ಷ ಸಮಿತಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ, ವೇದಿಕೆ ಮೇಲೆ ನಾನು ಕೂತಿದ್ದೆ, ಇನ್ನೊಬ್ಬರು ಅತಿಥಿಗಳು ನನಗೆ ಭಾಳ ಆತ್ಮೀಯರಾಗಿದ್ದಂಥವ್ರು ಅವರು ಕೂಡ ಬಂದಿದ್ದರು. ಬಹುಶಃ ಇದನ್ನು ನಮ್ಮ ಮಾವಳ್ಳಿ ಶಂಕರು ಸಾಕ್ಷೀಕರಿಸಿದ್ದಾರೋ ಏನೋ ಗೊತ್ತಿಲ್ಲ, ಗೊಲ್ಲಳ್ಳಿ ಶಿವಪ್ರಸಾದ್ ಅವ್ರಿಗೂ ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ವೆಂಕಟೇಶ್ ಅವ್ರಿಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ಆದರೆ ಭಾಳ ಅಪರೂಪದ ಇದನ್ನು ಅವರು ಅಲ್ಲಿ ಗುರುತಿಸ್ತಾರೆ. ಅವರು ಮಾತಾಡೋಕ್ಕೆ ನಿಂತಂಥ ಸಂದರ್ಭದಲ್ಲಿ ನನ್ನ ಕಡೆ ಬೆರಳುಗಳ ಮತ್ತೆ ಮತ್ತೆ ತೋರಿಸ್ಕೊಂಡು, ಈ ಸಿದ್ಧಲಿಂಗಯ್ಯ ಇದಾರಲ್ಲ, ಇವರು ಸಾಮಾನ್ಯವಾದಂಥ ಸಿದ್ಧಲಿಂಗ ಅಲ್ಲ, ಸಿದ್ಧಲಿಂಗಯ್ಯ ಇದ್ದಾರಲ್ಲ, ಇವರು ಸಾಮಾನ್ಯವಾದಂಥ ಸಿದ್ಧಲಿಂಗ ಅಲ್ಲ, ಇವರು ಮಹಾಲಿಂಗ. ದಲಿತರು ತಲೆ ಎತ್ತಿ ಅಭಿಮಾನದಿಂದ ನಡೆಯುವಂತೆ ಮಾಡಿದಂಥ ಲಿಂಗ, ನಾವೆಲ್ಲರೂ ಅಖಂಡವಾಗಿ ಪ್ರೀತಿಸಬೇಕಾದಂಥ ಒಂದು ಲಿಂಗ. ಈ ಲಿಂಗವನ್ನು ನಾವು ಪ್ರೀತಿಸಬೇಕು, ಈ ಲಿಂಗದ ಬಗ್ಗೆ ನಾವು ಅಭಿಮಾನವನ್ನು ತಾಳಬೇಕು. ಇದು ಇನ್ನೂ ಎಲ್ಲಿ ಹೋಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಸಿದ್ಧಲಿಂಗಯ್ಯನವರು ಮುಜುಗರ ಪಟ್ಕೋತಾ ಇದ್ದಾರೆ. ಅವರ ತಳಮಳ ಅರ್ಥ ಆಯಿತು. ಎದುರುಗಡೆ ಇದ್ದಂಥವರೊಬ್ಬರು ಬಂದು ಆ ಮಹಾಶಯನಿಂದ ಆ ಧ್ವನಿವರ್ಧಕವನ್ನು ತೆಗೆದುಕೊಂಡ ಮೇಲೆ ಅದು ಅಲ್ಲಿಗೆ ಮುಕ್ತಾಯ ಆಗ್ತದೆ. ಅಂದರೆ ಯಾರಾದರೂ ಆಮೇಲೆ ಸಿದ್ಧಲಿಂಗಯ್ಯನವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಮುದಲ್ ವಿಜಯ್, ಅಲ್ಲ ಸರ್, ಯಾರೂ ಅದನ್ನು ಪ್ರಶ್ನೆ ಮಾಡದೆ ಈ ರೀತಿಯಲ್ಲಿ ಅದನ್ನು ಆಸ್ವಾದಿಸ್ತಾ ಇರುವಂಥದ್ದು ಏನು ಚೆನ್ನಾಗಿರ್ತದೆ? ಅಲ್ಲಿ ಹೆಣ್ಣು ಮಕ್ಳು ಇರಲಿಲ್ವೇ? ಆ ಹೆಣ್ಮಕ್ಳಿದ್ರು ಅನ್ನೋ ಕಾರಣಕ್ಕಾದರೂ ಅವನು ಸ್ವಲ್ಪ ನಾಲಿಗೆಗೆ ತಡೆ ಹಾಕೊಂಡು ಮಾತಾಡಬೇಕಾಗಿತ್ತಲ್ಲ. ಸಿದ್ಧಲಿಂಗಯ್ಯನವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಎದುರುಗಡೆ ಇರುವಂಥ ಹೆಣ್ಣುಮಕ್ಕಳು ಕೂಡ ಮೇಲ್ಗಡೆ ಮಾತನಾಡ್ತಾ ಇರುವಂಥವರು ಸಿದ್ಧಲಿಂಗಯ್ಯನವ್ರ ಬಗ್ಗೆ, ನಮ್ಮೆಲ್ಲರ ಪ್ರೀತಿಯ ಸಿದ್ಧಲಿಂಗಯ್ಯನವ್ರ ಬಗ್ಗೆ ಏನೋ ಒಂದು ವಿಶೇಷವಾದಂಥ ವಿಶೇಷಣವನ್ನು ಉಪಯೋಗಿಸಿ ಮಾತನಾಡ್ತಾ ಇದ್ದಾರೆ ಅಂತ ಅವರು ಚಪ್ಪಾಳೆ ತಟ್ತಾ ಇದ್ರು. ಯಾವಾಗ ಹೆಣ್ಣು ಮಕ್ಕಳು ಚಪ್ಪಾಳೆ ತಟ್ಟಿದ್ರು ಅವನ ಪಿತ್ತ ಮತ್ತೆ ನೆತ್ತಿಗೇರಿ ಇನ್ನೂ ಮೈಮರೆತು ಮಾತನಾಡಕ್ಕೆ ಶುರು ಮಾಡ್ದ. ಸದ್ಯ ಅವ್ರು ಯಾರೋ ಬಂದು ನನ್ನನ್ನು ಆ ಪ್ರಸಂಗದಿಂದ ಪಾರು ಮಾಡಿದ್ರು. ಈ ರೀತಿಯಲ್ಲಿ ಇನ್ನೊಂದು ಪ್ರಸಂಗ, ಒಂದ್ಸಾರಿ ತುಮಕೂರು ಕಡೆ ಪ್ರಯಾಣ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ಹೋಟ್ಲಿಗೆ ಉಪಹಾರ ಮಾಡಕ್ಕೆ ಹೋಗ್ತಾರೆ. ಅಲ್ಲಿ ಬಳಸಿದ ಲೋಟ ಮತ್ತು ತಟ್ಟೆಗಳನ್ನು ಸ್ವಚ್ಛ ಮಾಡ್ತಾ ಇದ್ದಂಥ ಒಂದು 15 ವರ್ಷದ ಹುಡುಗ ಬಂದವನೇ ಸಿದ್ಧಲಿಂಗಯ್ಯನವರು ನೋಡ್ತಾನೆ. ನೋಡ್ದವನೇ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಸಿದ್ಧಲಿಂಗಯ್ಯನವ್ರು, ಯಾರಪ್ಪ ನೀನು, ಏನು ಎತ್ತ ಅಂತ ಎಲ್ಲ ಕೇಳ್ತಾರೆ. ಅವನು ಹೇಳ್ತಾನೆ, ನಾನು 10ನೇ ತರಗತಿಯವರೆಗೂ ಓದಿದ್ದೀನಿ, ಬಡತನ, ಮುಂದೆ ಓದಕ್ಕೆ ಸಾಧ್ಯ ಆಗಲಿಲ್ಲ, ಆದ್ದರಿಂದ ನಮ್ಮ ಅಪ್ಪನೇ ಕರ್ಕೊಂಡು ಬಂದು ಈ ಹೋಟ್ಲ್ನಲ್ಲಿ ತಟ್ಟೆ ಲೋಟಗಳನ್ನು ಎತ್ತುವಂಥ ಸ್ವಚ್ಛಪಡಿಸುವಂಥ ಕೆಲಸಕ್ಕೆ ಹಾಕಿದ್ದಾನೆ ಅಂತ. ಆಮೇಲೆ ಅವನು ಸಿದ್ಧಲಿಂಗಯ್ಯನವರು ಕೈ ತೊಳೆಯಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಮುದಲ್ ವಿಜಯ್ ಅವನನ್ನು ವಿಚಾರಿಸ್ಕೊತಾರೆ, ಅವನ ಪೂರ್ವಾಪರಗಳನ್ನು. ಅವನು ಹೇಳ್ತಾರೆ, ಸಿದ್ಧಲಿಂಗಯ್ಯನವರು ನನಗೆ ಭಾಳ ಪ್ರೀತಿಯ ಕವಿ, ಅವರ ಕವಿತೆಗಳನ್ನೆಲ್ಲ ನಾನು ಕೇಳಿದ್ದೀನಿ, ನಾನು ಕೂಡ ಬರೆದಿದ್ದೀನಿ, ನನ್ನ ಜೇಬಿನಲ್ಲೂ ಕೂಡ ಇದೇ ಕವಿತೆ ಅಂತ ಹೇಳ್ತಾನೆ. ಗುರುಗಳಿಗೆ ಹೇಳಿದಾಗ ಎಲ್ಲ ಓದಪ್ಪ ಅಂತಾರೆ. ಅವನ ಕವಿತೆಗಳನ್ನು ಓದಿಸ್ತಾರೆ. ಓದಿದಾಗ ಸಿದ್ಧಲಿಂಗಯ್ಯನವ್ರಿಗೆ ಎಷ್ಟು ಖುಷಿ ಆಯ್ತದೆ ಅಂತ ಅಂದರೆ, ನನ್ನಿಂದ ಪ್ರೇರಣೆ ಪಡೆದುಕೊಂಡು ಈ ಕವಿತೆಯನ್ನು ಬರೀತಿದ್ದೀನಿ ಅಂತ ಹೇಳ್ತಿದ್ದಾನೆ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾನೆ. ಅಂಥವನು ಈ ಥರನಾಗಿರುವಂಥ ಕವಿತೆಯನ್ನು ಈ ವಯಸ್ಸಿನಲ್ಲೇ ಬರೆಯೋದಕ್ಕೆ ಸಾಧ್ಯ ಆಗೋದಾದರೆ ಅವನು ಸ್ವಲ್ಪ ಪ್ರೋತ್ಸಾಹ ಮಾರ್ಗದರ್ಶನವನ್ನು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರೆಯಬಲ್ಲ ಅಂತ ಅವನಿಗೊಂದಷ್ಟು ಹಿತವಚನಗಳನ್ನು ಹೇಳಿ ಮಾರ್ಗದರ್ಶನವನ್ನು ಮಾಡಿ 500 ರೂಪಾಯಿನ ಅವನು ಕೊಡ್ತಾರೆ. ಆಮೇಲೆ ಒಂದು ಕವಿತೆಯನ್ನು ಓದು ಅಂತ ಕೇಳ್ತಾರೆ. ಒಂದು ಕವಿತೆಯನ್ನು ಓದ್ತಾರೆ. ಕವಿತೆಯ ವಸ್ತುವೂ ಚೆನ್ನಾಗಿರ್ತದೆ, ಓದಿದ ದಾಟಿಯೂ ಚೆನ್ನಾಗಿರ್ತದೆ. ಮತ್ತೆ 500 ರೂಪಾಯಿಗಳನ್ನು ಕೊಟ್ಟು, ನೀನು ಯಾವಾಗಲಾದರೂ ಈ ಕಡೆ ಬೆಂಗಳೂರು ಒಳಗಡೆ ಬಂದರೆ ಅಲ್ಲಿಗೆ ಬಾ ಅಂತ ಹೇಳ್ಬಿಟ್ಟು ಈಗ ಬರ್ತಾರೆ. ಅಂದರೆ ನಾವೇ ಕಂಡ ಹಾಗೆ ಸಿದ್ಧಲಿಂಗಯ್ಯನವರು ಬಲಗೈಯಿಂದ ಕೊಟ್ಟರೆ ಎಡಗೈಗೆ ಕಾಣದ ಹಾಗೆ. ಅದರಲ್ಲೂ ಅವರು MLC ಆಗಿದ್ದಂಥ ಸಂದರ್ಭದಲ್ಲಿ ಅವರ ಬಳಿಗೆ ರಾಜ್ಯದಾದ್ಯಂತ ಬರ್ತಾ ಇದ್ದಂಥ ಬಡವರು, ನಿರ್ಗತಿಕರು, ದಮನಿತರು, ಶೋಷಿತರು ಇವರೆಲ್ಲ ಬಂದು ತಮ್ಮ ಗೋಳುಗಳನ್ನು ಹೇಳ್ಕೊಂಡಾದ್ಮೇಲೆ ಅದನ್ನು ಎಷ್ಟು ಮಟ್ಟಿಗೆ ಸಾಧ್ಯವೋ ಅದನ್ನು ಬಗೆಹರಿಸೋಣ ಅನ್ನುವಂಥ ಆಶ್ವಾಸನೆ ಕೊಟ್ಟು ಆ ಕೆಲಸವನ್ನು ವಿಧಾನ ಪರಿಷತ್ನಲ್ಲಿ ಮಾಡ್ತಾ ಇದ್ರು ಅನ್ನೋದು ಬೇರೆ ವಿಚಾರ. ಆದರೆ ಅವರು ಹೋಗುವಂಥ ಸಂದರ್ಭದಲ್ಲಿ ಊಟ ಮಾಡ್ಕೊಂಡೋಗಿ, ತಿಂಡಿ ತಿನ್ಕೊಂಡೋಗಿ, ಬಸ್ ಚಾರ್ಜ್ ತಗೊಳ್ಳಿ ಅಂತ ಹೇಳಿ 500, 1,000, 2,000 ಎಷ್ಟು ಇರ್ತದೆ ಅದನ್ನು ಕೊಡ್ತಾ ಇದ್ದಿದ್ದನ್ನು ಒಡನಾಟದಲ್ಲಿದ್ದಂಥ ನಾವೇ ಗಮನಿಸ್ತಾ ಇದ್ದೀವಿ. ಅದಕ್ಕೆ ಕೊನೆಯ ಮಾತು, ಮಧುರ ಮೈತ್ರಿ ಎನ್ನುವಂಥದ್ದು ಮುದಲ್ ವಿಜಯ್ ಅವರಿಂದ ಸಿದ್ಧಲಿಂಗಯ್ಯನವರ ಒಡನಾಟದ ಹಿನ್ನೆಲೆಯಲ್ಲಿ ಮೂಡಿ ಬಂದಿರುವಂಥ ಕೆಲವು ಜೀವಂತವಾಗಿರುವಂಥ ನೆನಪು. ನಮ್ಮೊಳಗಡೆ, ರಾಜ್ಯದಾದ್ಯಂತ, ರಾಜ್ಯದ ಹೊರಗಡೆ, ದೇಶ ವಿದೇಶಗಳಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ಅವರ ಶಿಷ್ಯರಿದ್ದಾರೆ, ಅವರ ಭಾಷಣಗಳನ್ನು ಕೇಳಿರೋರಿದ್ದಾರೆ, ಅವರ ಕವಿತೆಗಳನ್ನು ಓದೋರಿದ್ದಾರೆ, ಅವರ ಹೋರಾಟದ ಹಾಡುಗಳನ್ನು ಅತ್ಯಂತ ಸಂತೋಷದಿಂದ ಹಾಡುವಂಥವರಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ನೆನಪುಗಳನ್ನು ಈ ರೀತಿಯಲ್ಲಿ ಪುಸ್ತಕ ರೂಪದಲ್ಲಿ ತಂದರೆ 100ಕ್ಕೆ 100ರಷ್ಟು ಅಲ್ಲದೆ ಇದ್ರೂ ಒಂದು ಸಮಗ್ರವಾಗಿರುವಂಥ ಸಿದ್ಧಲಿಂಗಯ್ಯನವರ ವ್ಯಕ್ತಿತ್ವದ ಒಂದು ಚಿತ್ರಣವನ್ನು ಬಹು ಆಯಾಮಗಳಲ್ಲಿ ನೋಡೋದಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನು ನಾವು ನೀವು ಎಲ್ಲ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.